ಗರ್ತಿಕೆರೆ ಈ ಊರು ಹತ್ತಾರು ಹಳ್ಳಿಗಳ ಸಂಗಮದ ಸ್ಥಳ. ಕೈಬಿಟ್ಟ ಕೌಲ್ಮರ ಇಂದು ಗರ್ತಿಕೆರೆ ಮತ್ತು ಅಮೃತ ಎಂದು ಕರೆಸಿಕೊಳ್ಳುತ್ತಿರುವ ಈ ಊರು ಅತ್ಯಂತ ವೇಗವಾಗಿ ಬೆಳೆದ ಹಳ್ಳಿಗಳಲ್ಲಿ ಒಂದಾಗಿದೆ. ಕೇವಲ ಕೆಲವೇ ಮನೆಗಳಿದ್ದ ಈ ಊರು ಇಂದು ಬ್ಯಾಂಕ್, ಗ್ರಾಮ ಪಂಚಾಯಿತಿ, ಶಾಲೆ, ಕಾಲೇಜು, ಪೆಟ್ರೋಲ್ ಬಂಕ್ ಹೀಗೆ ಎಲ್ಲ ಸವಲತ್ತುಗಳಿರುವ ಊರು ಇದಾಗಿದೆ. ಊರಿಗೆ ಅಂಟಿಕೊಂಡಿರುವ ನಾರಾಯಣಗುರು ಮಠ ಇವೆಲ್ಲವುಗಳಿಂದ ಊರಿನ ಕೀರ್ತಿ ಇನ್ನಷ್ಟು ಹೆಚ್ಚಿದೆ. ಶಿಕ್ಷಣದ ವಿಚಾರಕ್ಕೆ ಬಂದಾಗ ಜಿಲ್ಲೆಯಲ್ಲಿಯೇ ಅತ್ಯುತ್ತಮ ಸರ್ಕಾರಿ ಶಾಲಾ ಕಾಲೇಜುಗಳು ಈ ಊರಿನಲ್ಲಿವೆ. 1952ರಲ್ಲಿ ಪ್ರಾರಂಭವಾದ ಅಮೃತ ಪ್ರಾಥಮಿಕ ಶಾಲೆಗೆ ಇಂದು 73 ವರ್ಷ, 1984ರಲ್ಲಿ ಪ್ರಾರಂಭವಾದ ಪ್ರೌಢಶಾಲೆಗೆ 41 ವರ್ಷ ಮತ್ತು 1993ರಲ್ಲಿ ಆರಂಭವಾದ ಕಾಲೇಜಿಗೆ 32 ವರ್ಷ ತುಂಬುತ್ತಿದೆ. ಈ ಹೊತ್ತಲ್ಲಿ ಸದ್ಯದಲ್ಲಿಯೇ ಅಂದರೆ ನವೆಂಬರ್ 23ಕ್ಕೆ ಗರ್ತಿಕೆರೆಯು ಒಂದು ಐತಿಹಾಸಿಕ ಕಾರ್ಯಕ್ರಮಕ್ಕೆ ಸಾಕ್ಷಿಯಾಗುತ್ತಿದೆ. ಹಳೆಯ ವಿದ್ಯಾರ್ಥಿಗಳು ಮತ್ತು ಗ್ರಾಮಸ್ಥರಿಂದ ಅಮೃತ ಸ್ನೇಹ ಮಿಲನ ಎಂಬ ಕಾರ್ಯಕ್ರಮದಿಂದ ಒಂದೇ ಕಡೆ 4-5 ಸಾವಿರ ಹಳೆಯ ವಿದ್ಯಾರ್ಥಿಗಳು ಸೇರುವ ಅಭೂತಪೂರ್ವ ಗಳಿಗೆಯೊಂದು ಸಮೀಪಿಸುತ್ತಿದೆ. ಈ ಎಲ್ಲ ಶಾಲಾ ಕಾಲೇಜುಗಳು ನೂರಾರು ಅನರ್ಘ್ಯ ರತ್ನಗಳನ್ನ ಈ ದೇಶಕ್ಕೆ ನೀಡಿದೆ. ಅವರೆಲ್ಲರೂ ಸೇರುವ ಈ ಐತಿಹಾಸಿಕ ಕಾರ್ಯಕ್ರಮವೇ ಅಮೃತ ಸ್ನೇಹ ಮಿಲನ. ಅಂದು ಗುರುವಂದನ, ಸ್ನೇಹ ಮಿಲನ, ಈ ಎಲ್ಲ ಶಾಲೆಗಳಲ್ಲಿ ಓದಿ ಸಾಧನೆ ಮಾಡಿದ ಉನ್ನತ ಹುದ್ದೆಯಲ್ಲಿರುವ ಸಾಧಕರುಗಳಿಗೆ ಸನ್ಮಾನ ಕಾರ್ಯಕ್ರಮವು ಮತ್ತು ಸಂಜೆ ಅದ್ದೂರಿಯಾದ ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿಕ್ಕಿದೆ. ಈ ಕಾರ್ಯಕ್ರಮದಲ್ಲಿ ಸಾವಿರಾರು ಹಳೆಯ ಮತ್ತು ಪ್ರಸ್ತುತ ಓದುತ್ತಿರುವ ಗುರು ಶಿಷ್ಯರ ಮಹಾಸಂಗಮ ನಡೆಯಲಿದೆ. ಇನ್ನು ಅನೇಕ ಕಾರ್ಯಕ್ರಮಗಳು ಆಯೋಜನೆಗೊಳ್ಳಲಿದೆ. ನಿರೀಕ್ಷೆ ಜಾರಿಯಲ್ಲಿರಲಿ.